ಹಾಯ್ ಎಲ್ಲರಿಗೂ, welcome back to my channel. ನಿನ್ನೆ ಅಪ್ಪನ ಪೂಜೆ ಎಲ್ಲ ಆಯಿತು ಪಕ್ಷ ಮಾಸದ್ದು. ಇವತ್ತು ನಾನು ನೋಡಿ ನೋಡ್ತಾ ಇದ್ದೀರಾ, ಅಮ್ಮನ ಮನೇಲೇ ಇದ್ದೀನಿ. ಯಾಕಂದರೆ ಅಮ್ಮ ಮತ್ತು ಅಣ್ಣ ನಿನ್ನೆ ನೈಟು ಬ್ಯಾಂಗ್ಳೂರಿಗೆ ಹೋದರು. ಸೊ ಅಣ್ಣನೂ ಕೂಡ ಬಂದಿದ್ದರು, ಅವ್ರ ಜೊತೆಗೆ ಬ್ಯಾಂಗ್ಳೂರಿಗೆ ಹೋದರು. ಯಾಕಂದರೆ ಅಮ್ಮಂದು ಕಣ್ಣಿನ ಚೆಕಪ್ ಇದೆ. ಸೊ ಅಮ್ಮ ಅಲ್ಲೇ ತೋರಿಸ್ತಾರೆ, ಹಾಗಾಗಿ ಅಲ್ಲೇ ಹೋಗಿದ್ದಾರೆ. ಇವತ್ತು ಅಪಾಯಿಂಟ್ಮೆಂಟ್ ಇದೆ. ಸೊ ಹಾಗಾಗಿ ನಿನ್ನೆ ನೈಟ್ ಅವರು ಟ್ರೈನಿಗೆ ಹೋಗಿದ್ದಾರೆ. ಸೊ ಇವತ್ತು ಚೆಕಪ್ ಇದೆ, ಅಪಾಯಿಂಟ್ಮೆಂಟು, ಅಲ್ಲೆಲ್ಲ ತೋರಿಸ್ಕೊಂಡು ಬರ್ತಾರೆ. ನನಗೆ ನಿನ್ನೆಯಿಂದ ಯಾಕೋ ಸುಸ್ತು ಒಂಥರ, ನನಗೆ ಏನು ಕೆಲಸ ಮಾಡಲಿಕ್ಕಾಗ್ತಿಲ್ಲ, ಒಂಥರ ಸುಸ್ತು, ತುಂಬ ತಲೆನೋವು. ನೋಡಿ ಇವಾಗಲೂ ಕೂಡ ಬೆಳಗ್ಗೆ ಆ್ಯಕ್ಚುಲಿ ನಾನು ಐದೂವರೆಗೆ ಎಚ್ಚರ ಆಗಿದೆ. ಸೊ ಟ್ಯಾಬ್ಲೆಟ್ ಸಿಗ್ತಿಲ್ಲ. ಸೊ ಹುಡುಕಿ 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 ಸಾಕಾಗಿ ಇವಾಗ ಸಿಕ್ಕಿದೆ. ಟ್ಯಾಬ್ಲೆಟ್ಸ್ ತೊಗೊಂಡ್ಬಿಟ್ಟು ಎದ್ದಿದ್ದೀನಿ, ಬೆಳಕು ಕೂಡ ಆಗಿದೆ. ಮನೆಯೆಲ್ಲ ಕ್ಲೀನ್ ಮಾಡಬೇಕು ಮಾಡಿ ಹೋಗಿದ್ದಾರೆ ಅಷ್ಟು. ಸೊ ಇವಾಗ ನಾನು ಇನ್ನೂ ಸ್ವಲ್ಪ ಪಾತ್ರೆ ಅವು ಇವು ಉಳ್ದಿರೋದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಬೇಕು. ಕೆಲಸದವಳು ರಜೆ ಹಾಕಿದ್ದಾಳೆ. ಸೊ ಇವಾಗ ಫಸ್ಟು ಟ್ಯಾಬ್ಲೆಟ್ಸ್ ನುಂಗ್ತೀನಿ ನೋಡಿ. ಟ್ಯಾಬ್ಲೆಟ್ಸ್ ನುಂಗೋಣ. ಇಲ್ಲ ಅಂದರೆ ಇವತ್ತು ಡೇ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ ಅಂದರೆ ಅಷ್ಟು ತಲೆನೋವ್ತಾ ಇದೆ. ಬೆಳಗ್ಗೆನೇ ಸಿಕ್ಕಿದ್ರೆ ಸರಿ ಹೋಗೋದು. ಅಯ್ಯಪ್ಪ, ಗ್ಯಾಸ್ಟ್ರಿಕ್ಕು ಜಾಸ್ತಿ ಆಗೈತೆ ಅಲ್ವಾ?
ಹ್ಞೂ, ಎಲ್ಲ ತೊಂದರೆ.
ಏನಾದರೂ ಸಹಿಸ್ಕೋತೀನಿ, ಬಟ್ ತಲೆನೋವು ಬಂದುಬಿಟ್ಟು ನನಗೆ ಆ ದಿನಾನೇ ಸರಿ ಇರಲ್ಲ ಫ್ರೆಂಡ್ಸ್, ಅಷ್ಟು ಸಾಕಾಗುತ್ತೆ. ಮಗ್ಗು ಫುಲ್ ಕಾಫಿ ಕುಡಿಬೇಕು, ಅಷ್ಟು ಹಿಂಸೆ ಆಗ್ತಾಯಿದೆ.
ಪಾಪ ಎಲ್ಲ ನಿನ್ನೆ ಅತ್ತಿಗೆಯವರೆಲ್ಲ ಬಂದಿದ್ದರು. ಸೊ ಎಲ್ಲರೂ ಆದಷ್ಟು ಕ್ಲೀನ್ ಮಾಡಿ ಹೋಗಿದ್ದಾರೆ. ಅಮ್ಮ ಮತ್ತು ಅಣ್ಣ ರಾತ್ರಿ ತನಕ ಎಲ್ಲ ಪಾತ್ರೆ ತೊಳೆದೇ ಹೋಗಿದ್ದಾರೆ ಪಾಪ. ಇವಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು ಇನ್ನೊಂದು ಸ್ವಲ್ಪ. ಅದು ಅವರೇ ಇದ್ದಿದ್ರೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ಬಟ್ ಇಲ್ಲ, ಅವರು ನಾಳೆ ಬೆಳಗ್ಗೆ ಬರ್ತಾರೆ. ಅಲ್ಲಿ ತನಕ ನೋಡಿ ಹೇಗಾಗಿದೆ ಅಂತ. ಎಲ್ಲ ಉಳಿದಿರೋದೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಸೊ ಸಾಂಬಾರು ಇಷ್ಟು ಉಳಿದಿದೆ, ಹೋಳಿಗೆ ಮಾತ್ರ ಇನ್ನೂ ಉಳಿದಿದ್ದಾವೆ. ಸೊ ತುಂಬಾ ಚೆನ್ನಾಗಿದ್ವು ಹೋಳಿಗೆ, ತುಂಬ ಸಾಫ್ಟ್ ನೋಡಿ, ಇನ್ನೂ ಸಾಫ್ಟಾಗಿದೆ. ಹಾಗೆ ಹಾಲು ಬಿಸಿ ಮಾಡಿ ಇಟ್ಟು ಹೋಗಿದ್ರು ನೈಟು. ಇವಾಗ ಕಾಫಿಗೆ ಇಟ್ಟಿದ್ದೀನಿ ಇಟ್ಟಿದ್ದೀನಿ ನೋಡಿ, ಎಲ್ಲ ಹಾಗಾಗೇ ಇದೆ. ಅವ್ರು ಇದ್ದಿದ್ರೆ ಫುಲ್ಲು ಕ್ಲೀನ್ ಮಾಡೋರು. ಸೊ ಎಲ್ಲ ತೆಗಿಬೇಕು ಒಂದು ಕಡೆಯಿಂದ. ಪೂಜೆ ಮಾಡಿದ್ದು ಕೂಡ ಇವಾಗ ಎಲ್ಲ ಸ್ನಾನ ಮಾಡಿ, ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಫೋಟೋ ತೆಗೆದು ಕ ಇಲ್ಲಿ ಹಾಕಿಬಿಡು ಅಂತ ಹೇಳಿ ಹೋಗಿದ್ದಾರೆ ಅಮ್ಮ. ಸ್ನಾನ ಆದಮೇಲೆ ಏನಿದ್ರು ಇದು ಕೆಲಸ. ಇವರು ಎದ್ದಿದ್ದಾರೆ ಇನ್ನು ನಿದ್ದೆಯಲ್ಲಿ. ಇವಾಗ ಕಾಫಿ ಕೊಟ್ಟರೆ ಫ್ರೆಶ್ ಆಗ್ತಾರೆ. ಏನ್ರಿ ರೀ, ಕಪ್ಪಲ್ಲಿ ಕೊಡ್ಲಾ ನಿಮಗೆ? ಏನು ನಿದ್ದೆ ಬರ್ತೈತಾ ಇನ್ನು? ನೋಡಿ ಎಲ್ಲ ಖಾಲಿ ಖಾಲಿ, ಅಮ್ಮ ಇಲ್ಲ ಅಣ್ಣ ಇಲ್ಲ. ಏನೇ ಹೇಳಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಾವು ಇರ್ತೀವಿ, ಬಟ್ ಅಮ್ಮನ ಮನೆಗೆ ಬಂದಾಗ ಅಮ್ಮ ಅಣ್ಣ ಇಲ್ಲ ಅಂತಂದರೆ ನಿಜ ಬೋರ್ ಹೊಡಿತಾ ಇರುತ್ತೆ. ಸೊ ಏನೋ ಅದು ಗೊತ್ತಿಲ್ಲ. ಇವಾಗ ನೋಡಿ ಏನು ಗಲಾಟೆನೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಮನೆ. ಅವರಿದ್ರೇ ಚೆಂದ, ಒಂಥರ ಮಾತಾಡ್ಕೊಂಡು ಚೆನ್ನಾಗಿರುತ್ತೆ. ಸೊ ಇಲ್ಲಪ್ಪ ಅಂತಂದರೆ ಫುಲ್ಲು ಸೈಲೆಂಟ್ ಆಗಿದೆ ಮನೆ. ಎಲ್ಲ ಕ್ಲೀನ್ ಮಾಡಿಟ್ಟು ಮಧ್ಯಾಹ್ನದ ಮೇಲೆ ಸೊ ಅಮ್ಮನ ಮನೆಯಲ್ಲಿ ಬಾಡಿಗೆಗಿದ್ದಾರಲ್ಲ, ಇವತ್ತಿನ ವಿಡಿಯೋ ನಿಜ ಮಿಸ್ ಮಾಡಲೇಬೇಡಿ. ಯಾಕಂದರೆ ಅವರು ಬಿಹಾರಿದಲ್ಲಿ, ಬಿಹಾರಿ ಕಡೆಯವರು. ಸೊ ಅವರು ಅಂದರೆ ಹೊಳೆಗೋಗಿ ಗಂಗಾಜಲ್ ಅಂತ ಹೇಳಿ ಹೊಳೆಗೋಗಿ ನಾವು ಪೂಜೆ ಮಾಡ್ತಾರಂತೆ. ಸೊ ಹಾಗಾಗಿ ಕರೆದಿದ್ದಾರೆ ಅವರು ಕೂಡ. ಸಕ್ಕರೆ ಹಾಕಿದ್ದೀನಿ, ಮತ್ತೆ ಹಾಕ್ತಾಯಿದ್ದೀನಿ. ಕರೆದಿದ್ದಾರೆ ಬನ್ನಿ ನಮ್ಮ ಪೂಜೆಗೆ ಅಂತ ಹೇಳಿ. ನೋಡೋಣ ಯಾವ ಥರ ಮಾಡ್ತಾರೆ ಪೂಜೆ ಅಂತ ಹೇಳಿ. ಸೊ ಸ್ಟಾಕ್ ಕಾಫಿ ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ತಲೆನೋವು ಕಡಿಮೆ ಆದರೆ ಖಂಡಿತ ಅವ್ರ ಜೊತೆಗೆ ಹೋಗ್ತೀನಿ. ಪಾಪ ನಮ್ಮ ಗಣಪತಿ ಬಿಡುವಾಗ ತುಂಬಾ ಅವರು ಬಂದು ನಮ್ಮ ಜೊತೆಗೆ ಇದ್ದರು, ಹಾಗಾಗಿ ನಾನು ಹೋಗೋಣ ಅಂತ ಇದ್ದೀನಿ. ಸೊ ಅವ್ರ ಶಾಸ್ತ್ರಗಳು ಹೇಗೆ ಅಂತ ನೋಡೋಣ. ಮಗುಗೆ, ಸಣ್ಣ ಮಗು ಅಲ್ಲ, ಸೊ ಸಣ್ಣ ಮಗು ಇದ್ದಾಗ ಆ ಥರ ಪೂಜೆ ಮಾಡಬೇಕಂತೆ. ಕಾಫಿ ಆಯಿತು.
ನೋಡಿ ಫ್ರೆಂಡ್ಸ್, ತಲೆ ನೋವ್ತಾ ಇದೆ ಅಂತ ಇವತ್ತೇ ಫಸ್ಟ್ ಟೈಮ್, ಅಂದರೆ ಆಫ್ಟರ್ ಲಾಂಗ್ ಟೈಮ್ ಇಷ್ಟು ಕಾಫಿ ಕುಡಿತಾ ಇದ್ದೀನಿ. ಸೊ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡಿದ್ದೀನಿ. ಇವರು ಎಷ್ಟೊಂದು ಕೆಲಸ ಮಾಡ್ತೀಯಾ, ಯಾಕೆ ಎಷ್ಟು ಸುಸ್ತಾಗಿದೆಯಾ, ಸೊ ಸರಿಯಾಗಿ ನಿದ್ದೆ ಮಾಡು, ಚೆನ್ನಾಗಿ ಊಟ ಮಾಡು ಅಂತ ಅವರಿಗೆ ಚಿಂತೆ. ನೋಡಿ ಫ್ರೆಂಡ್ಸ್, ಅಮ್ಮ ಎಲ್ಲ ಬೆಂಗಳೂರಿಗೆ ಹೋಗಿದ್ದಾರೆ ಅಂತ ಹೇಳಿದ್ದೆ. ಹಾಗೆ ನಿನ್ನೆ ಬೆಳಗ್ಗೆ ನಾನು ತೋರಿಸಿದ್ದೆ, ಎಲ್ಲ ಮೆಸಿ ಮೆಸಿ ಆಗಿದೆ, ಕ್ಲೀನ್ ಮಾಡಬೇಕು ಅಂತ ಹೇಳಿ. ಬಟ್ ನಾನು ನನಗೆ ಯಾಕೋ ಸುಸ್ತಾಗ್ತಿದೆ, ಮುಖ ಎಲ್ಲ ಸಣ್ಣಗಾಗಿದೆ ಅಂತ ಹೇಳಿ ಅಣ್ಣ ಹೋಗಿ ಅವಳಿಗೆಲ್ಲ ಕೆಲಸ ಮಾಡಿಕೊಡು ಬಾ, ಮತ್ತು ತುಂಬಾ ಸುಸ್ತಾಗಿದ್ದಾಳೆ ಅಂತ ಹೇಳಿದರು. ಪಾಪ ಅವಳು ಬಂದು ಒಂದೇ ಮಾತಿಗೆ ಸರಿ ಆಯಿತು, ನಾನು ಹೋಗಿ ಮಾಡಿಕೊಡ್ತೀನಿ, ನೀವೇನು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಅಂತ. ಸೊ ಅಷ್ಟು ನನಗೆ ಸುಸ್ತಾಗ್ತಾಯಿತ್ತು. ಬಂದು ಕಾಫಿ ಮಾಡ್ತಾಯಿದ್ಲು, ಕಾಫಿ ಕುಡಿದು ಆಮೇಲೆ ಕೆಲಸ ಮಾಡು ಅಂತ ಹೇಳಿದೆ ನಾನು. ಪಾಪ ಅವಳೇ ತೆಗಿತಾಳೆ ಇವಾಗ. ಹಾಗೆ ಅಪ್ಪಾಜಿದು ಫೋಟೋ ಪೂಜೆ ಮಾಡಿದ್ವಲ್ಲ ನಿನ್ನೆ, ಸೊ ಹಣ್ಣೆಲ್ಲ ಎತ್ತಿಟ್ಟಿದ್ಲು ನನ್ನ ಮಗಳು. ಅರ್ಧ ಬರ್ಧ ಫೋಟೋ ಎಲ್ಲ ತೆಗೆದು ಇಡಬೇಕು ಮೇಲೆ. ಸೊ ಅದನ್ನು ಇವಾಗ ಅವಳೇ ತೆಗಿತಾಳೆ, ಎಲ್ಲ ಕ್ಲೀನ್ ಮಾಡ್ಕೋತಾಳೆ. ನೋಡಿ ಅಲ್ಲಲ್ಲಲ್ಲಲ್ಲ ಸಾಮಾನ. ಸೊ ಅಮ್ಮ ಅವ್ರು ಇದ್ದಿದ್ರೆ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡೋರು, ಅವರು ಇಲ್ಲ. ಹಾಗಾಗಿ ಕ್ಲೀನ್ ಮಾಡಿಬಿಟ್ಟು ಮನೆಗೆ ಹೋಗೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ ಅವಳೆ. ಶ್ರುತಿ, ಟಿಫನ್ ಆಯಿತಾ?
ಆಯ್ತು.
ನಾನು ಮಾಡೋ ಕೆಲಸ ಎಲ್ಲ ನೀನು ಮಾಡ್ತಾ ಇದೀಯ ಇವತ್ತು.
ಹಾ, ಹೌದು.
ಇನ್ನು ಭಾಳ ಇದಾವ ಪಾತ್ರೆ,
ಹಾ, ಇಲ್ಲ, ಇನ್ನೊಂದು ಎರಡು ಎರಡೇನೋ ಇದ್ದಾವೆ.
ಕಸನೂ ಹೊಡಿಬೇಕು ಇನ್ನು.
ಹ್ಮ್, ಆಯ್ತಾಯ್ತು.
ಅಪ್ಪಾಜಿ ಫೋಟೋ ತೆಗೆದ್ಬಿಟ್ಟು ಕಸ ಹೊಡೆದ್ರೆ ಆಯ್ತು.
ಹಾ ಹಾ.
ನೋಡಿದ್ರಲ್ಲ ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾಳೆ. ನಮ್ಮಮ್ಮ ಹೇಳ್ತಾಯಿದ್ರು, ನಾವೇ ನಮ್ಮಿಂದನೇ, ನಮ್ಗೆ ಯಾರೂ ಬೇಡ ಅಂತ ಅಲ್ಲ, ಪ್ರತಿಯೊಬ್ಬರು ನಮ್ಮ ಲೈಫಲ್ಲಿ ಬೇಕಾಗ್ತಾರೆ. ಅದು ದೊಡ್ಡೋರಿಂದ ಹಿಡಿದು ಚಿಕ್ಕೋರಿಂದ ಚಿಕ್ಕೋರ ತನಕನೇ ಆಗಲಿ, ನಮಗೆ ಟೈಮ್ ಬಿದ್ದಾಗ ಎಲ್ಲರೂ ಅವಶ್ಯಕತೆಯೂ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ನನ್ನಿಂದಾನೆ ಅಂತ ಅಂದ್ಕೋಬಾರ್ದು ಅಂತ ನಿಜವಾಗ್ಲೂ ಫ್ರೆಂಡ್ಸ್ ನಮ್ಮಮ್ಮ ಹೇಳ್ತಿದ್ದಿದ್ದು ನಿಜವಾದ ಸತ್ಯವಾದ ಮಾತು. ನನಗೆ ಹುಷಾರಿಲ್ದಿದ್ರಿಂದ ಒಂದೇ ಮಾತಿಗೆ ಅಣ್ಣ ಹೇಳಿದರು, ಹೋಗಿ ಅವಳಿಗೆ ಎಲ್ಲ ಕೆಲಸ ಮಾಡ್ಕೊಂಡು ಮಾಡಿಕೊಡು ಅಂತ ಹೇಳಿ. ಒಂದೇ ಮಾತಿಗೆ ಪಾಪ ಬಂದು ನನಗೆ ಯಾವುದೇ ಕೆಲಸ ಮಾಡ್ಲಿಕ್ಕೆ ಕೊಟ್ಟಿಲ್ಲ, ಪ್ರತಿಯೊಂದು ಮಾಡಿದ್ಲು. ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ಸುಸ್ತಾಗುವಾಗ ನಾನು ಇಷ್ಟೊಂದು ಮಾಡ್ತಾ ಇದ್ನೋ ಇಲ್ಲೋ, ಇಲ್ಲ ಅರ್ಧ ಬರ್ಧ ಮಾಡಿ ಹೋಗ್ತಿದ್ನೋ ಗೊತ್ತಿಲ್ಲ, ಬಟ್ ಬಂದು ಎಲ್ಲನೂ ಮಾಡಿದ್ಲು. ತುಂಬಾ ಖುಷಿ ಆಯಿತು ನನಗೂ ಕೂಡ. ಸೊ ಅಮ್ಮವರು ಇದ್ದಿಲ್ಲ, ಅವರು ಪಾಪ ತುಂಬ ಕೆಲಸ ಮುಗು ಮಾಡ್ಕೊಂಡು ಹೋಗಿದ್ರು. ಮತ್ತು ಬಂದಾಗ ಎಲ್ಲನೂ ನೋಡಿಬಿಟ್ರೆ, ಸೊ ಊರಿಗೆ ಹೋಗಿರ್ತಾರೆ. ಸೊ ಬಂದಾಗ ಸ್ವಲ್ಪ ಅಲ್ಲಲ್ಲಿ ಕ್ಲೀನ್ ಮಾಡಿದರೆ, ಮತ್ತು ಪಾತ್ರೆ ಎಲ್ಲ ಇದ್ವಲ್ಲ ಅದೆಲ್ಲ ಇಟ್ಟರೆ ಸರಿ ಅನ್ಸೋದಿಲ್ಲ ಅಂತ ಹೇಳಿ ಎಲ್ಲನೂ ಮಾಡಿದ್ಲು ಅವಳೇ ಪಾಪ. ತುಂಬ ಖುಷಿ ಆಯಿತು ನನಗೆ. ಹಾಗೆ ಹೋಳಿಗೆ ಉಳಿದಿದ್ವು, ಸ್ವಲ್ಪ ಪಲ್ಯ ಇತ್ತು. ಅಮ್ಮ ಎಲ್ರಿಗೂ ಹೋಳಿಗೆ ಕೊಟ್ಟಿದ್ದೀನಿ, ನೀನು ನೆನಪಿಂದ ತೊಗೊಂಡು ಹೋಗು ಅಂತ ಹೇಳಿ. ಸೊ ನಾನೇನು ಗೊತ್ತಾ ಫ್ರೆಂಡ್ಸ್, ತೊಗೊಂಡು ಹೋಗೋದಿಲ್ಲ. ಸೊ ಅದೇ ನಮ್ಮಮ್ಮಂಗೆ ಬೇಜಾರು, ಅಂದರೆ ತೊಗೊಂಡು ಹೋಗೋದಿಲ್ಲ ಅಂದರೆ ಮತ್ತೇನು ಬಿಡು ತಿನ್ಕೋತಾರೆ ಅವರೇ ಅಂತ ಹೇಳಿ ಬಿಟ್ಟೋಗ್ಬಿಡ್ತೀನಿ. ಸೊ ಅದಕ್ಕೆ ನಮ್ಮಮ್ಮ ಒಂದು ಹತ್ತು ಸತಿ ಹೇಳಿದ್ದಾರೆ, ಹೋಳಿಗೆ ಎಲ್ರಿಗೂ ಕೊಟ್ಟಿದ್ದೀನಿ, ನೀನು ತೊಗೊಂಡು ಹೋಗು, ನಮಗೊಂದು ಎರಡೇ ಸಾಕು ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಹೋಳಿಗೆ ತೊಗೊಂಡು ಹೋದೆ. ಆಮೇಲೆ ಸೊ ಎಲ್ಲ ಕೆಲಸ ಆಯಿತು, ಪಾಪ ಎಲ್ಲನೂ ಕ್ಲೀನ್ ಮಾಡಿಕೊಟ್ಲು. ನಾನು ಹೋಗಿ ರೆಸ್ಟ್ ಮಾಡಿದೆ ಇವತ್ತಿನ ದಿನ ಮನೆಗೆ ಹೋಗಿ. ಹಾಗೆ ಬಿಹಾರಿ ಅವ್ರದ್ದು ವೀಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ, ತುಂಬಾ ಲೆಂತಿ ಆಗುತ್ತೆ. ಸೊ ಇವತ್ತು ಇಷ್ಟೇ ಸಾಕು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye bye friends, take care.